ಮಧ್ಯದಲ್ಲಿ ಜಾಗನೇ ಬಿಡಲ್ಲ.
ಜಾಗ ಇದೆ, ಹಾಕು, ಏನ ಏನಾಗುತ್ತಾಗಲಿ. ಗೆಳೆಯರೇ ನಮಸ್ಕಾರ. ಕಾಶ್ಮೀರ ಟ್ರಿಪ್ ಹೊರಟಿದ್ದೀವಿ. ಇವೆಲ್ಲ ಅವಶ್ಯಕತೆ ಇದೆ. ಈ ಥರ ಬ್ಯಾಗಿನ ಅವಶ್ಯಕತೆ ಇದೆ, ಇದೆಲ್ಲ ಇದೆ. ಲಾಂಗ್ ಟ್ರಿಪ್ ಹೋಗೋಂಥವ್ರು ಈ ಥರ ಬ್ಯಾಗ್ಗಳನ್ನ ತಗೊಳ್ಳಿ. ಈ ಥರ ಬ್ಯಾಗ್ಗಳು ತಗೊಂಡ್ರೆ ವಾಟರ್ ಪ್ರೂಫ್ ಇರುತ್ತೆ. ಈ ವಾಟರ್ ಪ್ರೂಫ್ ಇದ್ರ ಮೇಲೆ ಕಟ್ಟೋದಕ್ಕೆ ಅಂತ ಇದನ್ನು ಕೊಟ್ಟಿರ್ತಾರೆ. ಇದು ಜರ್ಕಿನ್ನು, ಒಂದೇ ಒಂದು ಡ್ರಾಪ್ ನೀರು ತೊಗೊಳಲ್ಲ. ಸೂಪರ್ ಕ್ವಾಲಿಟಿ ಜರ್ಕಿನ್ ಇದೆ.
ಚೆನ್ನಿ,
ಹ್ಞೂ ಆಯ್ತಮ್ಮ. ಹ್ಞೂ ನೋಡಿ, ವ್ಲಾಗ್ ಮಾಡ್ತಾರೆ, ಆರಾಮ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು.
ನೀಟಾಗಿ ಇಡುತ್ತೀನಿ.
ನಿಮಿಷ ಇಟ್ಕೊಳ್ಳ ಮೇಲೆ.
ಅದನ್ನ ಕೆಳಗಡೆ ಹಾಕು,
ಹ್ಞೂ ಓಕೆ,
ಅದನ್ನ ಕೆಳಗಡೆ ಬರೋ ಥರ ಹಾಕು.
ಹಾಂ ಇದು ಹ್ಞೂ okay, done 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 done.
ಹಾಂ, ಆ ಥರ. ಹ್ಞೂ,
ಹ್ಞೂ ನೋಡಿ, ಈ ಥರ ಎಲ್ಲ ಹಾಕೋಬೇಕು. ತುಂಬಾ ಕಷ್ಟ ಐತೆ ರೀ. ಕೊಡಮ್ಮ ಜೀನ್ಸ್ ಪ್ಯಾಂಟ್ ಅದನ್ನು. ಹ್ಞೂ ಹ್ಞೂ ಈ ಥರ ಜೀನ್ಸ್ ಪ್ಯಾಂಟ್ಗಳನ್ನೆಲ್ಲ ಹಾಕೋಬೇಕು. ತುಂಬ ಇದ್ದಾವೆ. ಹ್ಞೂ ಕವರ್ಗಳು ಹಾಕೋಬೇಕು. ಹ್ಞೂ ಬ್ಯಾಗಿಗೆ ಪ್ಯಾಕ್ ಮಾಡಬೇಕಾದ್ರೆ ಇದೇ ಥರ ಪ್ಯಾಕ್ ಮಾಡಬೇಕು. ಈ ಥರ ರೌಂಡ್ ಶೇಪಲ್ಲಿ ಪ್ಯಾಕ್ ಮಾಡಿದ್ರೆ ನಿಮ್ಮ ಬ್ಯಾಗಿಗೆ ಎಲ್ಲ ಇಡೋಕ್ಕೆ ಸರಿಯಾಗುತ್ತೆ. ಜನಗಳೇ ಏನಂದರೆ ಜ ನೋಡ್ರಿ, ನಾವು ಇಷ್ಟೇ ಇಷ್ಟೇ ಜೀವನ ನೋಡಿ.
ಇದೊಂದು ಇದೊಂದು ಪ್ಯಾಂಟ್ ಮಾತ್ರ ಮಡ್ಚ್ಕೊಡ್ತೀನಿ ಅಷ್ಟೆ.
ಗಂಡು ಮಕ್ಳ ಜೀವನ ಹೆಂಗೆ ಅಂದರೆ ಪಾಪ ಎಲ್ಲದೂ ಕಷ್ಟಪಡ್ಬೇಕು ಕಣ್ರೆ.
ಹ್ಞೂ, ಹೋಗು. ಹ್ಞೂ ಅಕ್ಕ,
ಹ್ಞೂ ನಾವು ಯಾರಿಗೆ ಹೇಳೋಣ ನಮ್ಮ ನೋವುಗಳ್ನ. ಹ್ಞೂ ಗೆಳೆಯರೇ ನೋಡಿ, ಇಷ್ಟೇ ಜೀವನ ನೋಡ್ರಿ.
ಇದೊಂದೇ ಪ್ಯಾಂಟ್ ಮಡ್ಚ್ಕೊಡು, ಏನಾದರೂ ಮಾಡ್ಕೊ.
ಇಲ್ಲಿ ಸೋಪು ಪೌಡ್ರು ಸಮೇತ ತಗೋಬೇಕು. ಹ್ಞೂ ಎಲ್ಲ ತಗೋಬೇಕು. ಈ ಥರ ಬಾಕ್ಸ್ಗಳು ಕ್ಯಾಮ್ರಾ ಇಡೋದಕ್ಕೆಲ್ಲ ತಗೋಬೇಕಾಗುತ್ತೆ. ಹ್ಞೂ ಅದಾದಮೇಲೆ ನೋಡಿ,
ಒಂದು ತಂದೆ ನೈಟ್ ಪ್ಯಾಂಟ್ ಎಲ್ಲಿ?
ಹ್ಞೂ ಹೊರೊಳಗೆ ತಗೊಳ ಮಗ. ಇಲ್ಲಿ ನೋಡಿ, ಮಾತ್ರೆ. ಏನಾರ ಹುಷಾರಿಲ್ದಂಗೆ ಆಯಿತು, ಏನಾರು ಜ್ವರ ಬಂತು ಅಂತಂದರೆ ಈ ಮಾತ್ರೆಗಳನ್ನೆಲ್ಲ ತಗೋಬೇಕು. ವೆರಿ ಇಂಪಾರ್ಟೆಂಟಪ್ಪ ಮಾತ್ರೆಗಳೆಲ್ಲ. ಹ್ಞೂ ನೋಡಿ, ಈ ಮಾತ್ರೆಗಳು ವೆರಿ ಇಂಪಾರ್ಟೆಂಟ್ ನೋಡಿ. ಅದಾದಮೇಲೆ ಈ ಥರ ಕವರ್ಗಳಿರಬೇಕು. ಹತ್ತತ್ತು ಕೆ ಜಿ ಇಡಿಸೋಂಥ ಕವರ್ಗಳು, ರಫ್ ಇರೋ ಕವರ್ಗಳನ್ನ ತಗೋಬೇಕು. ನೋಡಿ, ಈ ಥರ ರಫ್ ಇರೋ ಕವರು. ಯಾಕೆಂದರೆ ನಿಮಗೆ ಎರಡು ಜಾಗದಲ್ಲಿ ಶೂನೇ ಬೇಕಾಗಲ್ಲ. ನೋಡಿ, ಈ ಥರ ಸ್ಲಿಪ್ಪರ್ ಬೇಕಾಗುತ್ತೆ, ಸ್ಲಿಪ್ಪರ್ ತಗೋಬೇಕು. ಆಮೇಲೆ ನೋಡಿ, ತುಂಬ ತುಂಬ ಇದೆ. ಅದಾದಮೇಲೆ ನೋಡಿ, ಸಾಕ್ಸ್ ತಗೋಬೇಕು, ಸ್ಲಿಪ್ಪರ್ ತಗೊಂಡಿರ್ಬೇಕು, ಶೂ ಇರಬೇಕು. ಹ್ಞೂ ತುಂಬ ತುಂಬ ಇದ್ದಾವೆ ಗೆಳೆಯರೇ. ನೋಡಿ, ಇದು ಪಂಚರ್ ಕಿಟ್.
Puncture kit very important. ನೀವು ಟ್ಯೂಬ್ಲೆಸ್ ಟೈರ್ ಆದರೆ ಟ್ಯೂಬ್ಲೆಸ್ ಇದು, ಮಾಮೂಲಿ ಇದಾದರೆ ಈ ಥರ ಪಂಚರ್ ಕಿಟ್ಗಳು ತೊಗೋಬೇಕಾಗತ್ತೆ ನೋಡಿ, ಈ ಥರ ಪಂಚರ್ ಕಿಟ್ಟು. ಆಮೇಲೆ ಇನ್ನೊಂದು ಹೇಳ್ತೀನಿ, ಏನು ಅಂದರೆ ಈ ಕ್ವಾಲಿಟಿ ಇರೋನೇ ತೊಗೊಂಡೋಗಿ, ನಿಮಗೆ ಆಗುತ್ತೆ ಬಿಡಮ್ಮ, ತಲೆ ಕೆಡಿಸ್ಕೊಬೇಡ, ನಿಮಗೆ ತುಂಬ ಮುಂದೆ ಹೆಲ್ಪ್ ಆಗುತ್ತೆ.
ಇದು ಕೊಳೆ ಆಗೈತೆ. ಇಲ್ಲಿ ನೋಡಿಲಿ,
ಹ್ಞೂ ಈ ಥರ ಹ್ಞೂ ನೋಡಿ, ನನ್ನ ಗಾಡಿದು ಪ್ಲೆಗ್ಗು
ಮುಚ್ಚಿಬಿಟ್ಟು. ಹ್ಞೂ, ಕೊಳೆ ಆಗಿರೋದೆಲ್ಲ ಹಾಕೊಂಬಂದ ನಾನು.
ಗೆಳೆಯರೆ, ಇದು ನನ್ನ ಗಾಡಿದು ಪ್ಲೆಗ್ಗು. ಅದಾದಮೇಲೆ ನೋಡಿ ಬ್ಯಾಕ್ ವೀಲ್ದು ಇದು ಬ್ರೇಕ್ ಪ್ಯಾಡು ಮತ್ತು ಕ್ಲಚ್ ಕೇಬಲ್ಲು, ಎಕ್ಸ್ಲೇಟ್ರ್ ಕೇಬಲ್ಲು, ಹ್ಞೂ ಇವೆಲ್ಲ ತುಂಬ ಅಗತ್ಯತೆ ಇದೆ. ಈ ಥರ ಇಲ್ಲಿ ಇಗಳಿಗೆ ಹಾಕಬೇಕು ಬ್ರೇಕ್ ಪ್ಯಾಡು ಮತ್ತು ಇದನ್ನು ಈ ಥರ ಏನಿರುತ್ತೋ ಬಾಕ್ಸ್ಗಳಿಗೆ ಹಾಕ್ಕೋಬೇಕು.
ಝೂಮ್ ಯಾಕೆ ಜಾಸ್ತಿ ಆಗ್ತದೆ?
ಮತ್ತು ಇದನ್ನೆಲ್ಲ ಗಾಡಿಗೆ ಒಳಗಡೆ ಕಟ್ಟಬೇಕಾಗತ್ತೆ. ಇದನ್ನು ಈ ಥರ ಪ್ಯಾಕ್ ಮಾಡ್ಕೋಬೇಕು. ಕುಡಿಯೋ ನೀರು ಟ್ವೆಂಟಿ ಫೋರ್ ಅವರ್ಸ್ ಹಾಟ್ ಮತ್ತು ಕೋಲ್ಡ್ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು, ಸೂಪರಾಗಿರುತ್ತೆ. ಯಾಕೆ ಅಂದರೆ ಒಂದು ಲೀಟ್ರ್ ನೀರು ಅಲ್ಲಿ ಎಂಬತ್ತು ರೂಪಾಯಿ ಅಂತೆ. ಸೊ ನೀವು ಇದನ್ನು ತೊಗೊಳ್ಳಿ, ಏಳ್ನೂರ ಮೂವತ್ತೊಂಬತ್ತು ರೂಪಾಯಿ ಇರುತ್ತೆ. ನೋಡಿ ಗೆಳೆಯರೆ, ಇವೆಲ್ಲ ಕ್ಯಾಮ್ರಾಗಳು, ಇವೆಲ್ಲ ಹಾರಿಜೆಂಟಲ್, ನಾರ್ಮಲ್ಲು, ಈ ಥರ ಎಲ್ಲ ವೀಡಿಯೋ ಮಾಡೋಕ್ಕೆ ಈ ಥರ ಇವೆಲ್ಲ ಬೇಕು, ವೆರಿ ಇಂಪಾರ್ಟೆಂಟ್ ಇವೆಲ್ಲ. ನಮಸ್ತೆ ಗೆಳೆಯರೆ, ಯೂಟ್ಯೂಬ್ ಬ್ಲಾಗ್ ಮಾಡ್ತೀವಿ ಅಂದರೆ ಸುಮ್ಮನೆ ಆಗಲ್ಲ, ಎಷ್ಟೆಲ್ಲ ಕಷ್ಟ ಇದೆ ನೋಡಿ. ಹ್ಞೂ ಇಲ್ಲಿಗೆ ಮೈಕಿನ ಕೇಬಲ್ನ ಕೂರ್ಸೋದಕ್ಕೆ, ಇದನ್ನು ತೆಗಿಬ ತೆಗೀರಿ ಇಲ್ಲಿವರೆಗೂ. ಮೈಕಿನ ಕೇಬಲ್ನ ಕೂರ್ಸೋದಕ್ಕೆ ಇಷ್ಟೆಲ್ಲ ಹರಸಾಹಸ ಪಡಬೇಕು. ಮತ್ತು ಹೆಲ್ಮೆಟ್ಗಳು ಚೆನ್ನಾಗಿರಬೇಕು, ಅದು ವೆರಿ ಇಂಪಾರ್ಟೆಂಟ್. ಯೂಟ್ಯೂಬರ್ಸ್ ಆಗೋದು ಸುಮ್ಮನೆ ಅಲ್ಲ, ಅದು ಒಂಥರ ಯುದ್ಧ ಮಾಡ್ದಂಗೆ, ಗೊತ್ತಿಲ್ಲದಿರೋ ಜಾಗಕ್ಕೆ ಹೋಗೋದೈತಲ್ಲ, ಎಲ್ಲ ತುಂಬ ಕಷ್ಟ. ಹ್ಞೂ ನೋಡಿ, ಈ ಥರ ಎಲ್ಲ ಮೈಕ್ನೆಲ್ಲ ಒಳಗಡೆ ಹಾಕಬೇಕು, ಕೂರಿಸ್ಬೇಕು. ಈ ಥರ ಹೆಲ್ಮೆಟ್ಗಳು ಈ ಥರ ತೊಗೋಬೇಕು, ಕಾಸ್ಟ್ಲಿ ಹೆಲ್ಮೆಟ್ಗಳು ಸೇಫ್ ಇರುತ್ತೆ. ಒಂದು ಸಲ ಬಂಡವಾಳ ಹಾಕಿದ್ರೆ ಪರ್ಮನೆಂಟಾಗಿರ್ತದೆ ನೋಡಿ. ಇದು helmet,
Dot certificate I S I dot.
I S I ಮತ್ತು ಡಾಟ್ ಸರ್ಟಿಫಿಕೇಟ್ ಇರೋವಂಥ ಹೆಲ್ಮೆಟ್ಗಳನ್ನ ತಾಳಿ, ಯಾಕೆಂದರೆ ನೀವು ಸೇಫಾಗಿರ್ತೀರ.
ಕಲಿಯೋ ತಕ್ಕನೇ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಾಗೆ. ಗೆಳೆಯರೆ, ಕಾಶ್ಮೀರ ಟ್ರಿಪ್ ಹೊರಟಿದ್ದೀವಿ. ಇನ್ನೂ ವೀಡಿಯೋಸ್ ಇದ್ದಾವೆ, ತೋರಿಸ್ತೀವಿ. ಅದೇ ಥರ ಯೂಸ್ ಮಾಡಿ.
Dot certifi I I S I mark ಎಲ್ಲಾದರೂ ಕಾಮನ್ ಆಗಿ ಇಂಡಿಯಾದಲ್ಲಿ ಸಿಗುತ್ತೆ. ಡಾಟ್ ಸರ್ಟಿಫಿಕೇಟು ಇಂಪ್ಯಾಕ್ಟ್ ಆಗಲ್ಲ ಅನ್ನೋದಕ್ಕೆ with E C E certificate ಇರುತ್ತೆ.
ಹ್ಞೂ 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 ಹಾಂ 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 ಈ ಥರ ಇದ್ದರೆ ಕ್ವಾಲಿಟಿ.
ಬ್ರ್ಯಾ ಹಾಂ, ಬ್ರ್ಯಾಂಡ್ ಸರ್ಟಿಫಿಕೇಟ್ ಅಂತ ಏನಿರಲ್ಲ.
ಹಾಂ
ಡಾಟ್ ಸರ್ಟಿಫಿಕೇಟ್ ವೇಗದಲ್ಲೂ ಸಿಗುತ್ತೆ. ಸಾವಿರದ ಎಂಟುನೂರು ಸಾವಿರದ ಆರುನೂರು ರೂಪಾಯಿಗೆ ವೇಗ ಬೋಲ್ಟ್ ಬೆನ್ನಿ ಅಂತ ಸಿಗುತ್ತೆ.
ಓಕೆ
ಇದು ಬೆಟರ್. ಟೂರಿಂಗ್ ಅಂದರೆ is better. Impact ಆದರೂ ಏನೋ ಏಟ್ ಬೀಳಲ್ಲ.
okay ಓಕೆ thank you. ಹಾಂ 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 ಹಾಂ
ಸೆಲ್ಫಿ ಸ್ಟಿಕ್ ಹಾಕೊಬೇಕು ಅಂದ್ರೆ ಇದು ರಿಮೂವ್ ಮಾಡಮ್ಮ, ಅದಕ್ಕೆ ಕನೆಕ್ಟ್ ಮಾಡ್ಕೊ.
ಹಾಂ
ಇದೊಂದು ಯಾವಾಗಲೂ ಬಿಚ್ಚು, ಇದು ಬಿಚ್ಚಕ್ಕೆ ಹೋಗಲ್ಲ. fixed ಅದು camera ಇದಿಲ್ಲಿರುತ್ತೆ ಇದು
okay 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 ಹಾಂ ಹಾಂ
ಅಷ್ಟೇ, ಇನ್ನೇನಿರಲ್ಲ.
ಇಲ್ಲ, ಇದು ವ್ಲಾಗು ಬೈಕ್ ಓಡಿಸೋದೆಲ್ಲ ಇದನ್ನು ಯೂಸ್ ಮಾಡ್ತೀನಿ, ಮಿಕ್ಕಂತೆ ಆ ರಾಡಲ್ಲಿ ಮೊಬೈಲ್ ಯೂಸ್ ಮಾಡ್ತೀನಿ, ಸರಿನಾ?
ಓಕೆ,
ಇದನ್ನು ಇದು ಮಾಡ್ಕೊಳಕ್ಕೆ ಹೋಗಲ್ಲ, ಇದು ಹೆಂಗಿದೆಯೋ ಹಂಗೆ ಫಿನಿಶಿಂಗ್ ಇದ್ಬಿಡ್ಲಿ. ಬ್ಯಾಟ್ರಿ ಹಾಕ್ಬೇಕಾದ್ರೆ ಇಲ್ಲಿ ತೆಗಿಯೋದು ಹಾಕೋಬೋದು.
ಶೇಕ್ ಮಾಡಮ್ಮ, ಸ್ವಲ್ಪ ಶೇಕ್ ಮಾಡು.
ಹಾಂ ಇಲ್ಲ, ಹಾಂ
ಇಲ್ಲ, ಅದೇನಾಗಲ್ಲ.
ಅಲ್ಲ, ಓಕೆ ಓಕೆ.
ಇದು ಇನ್ನು ಸ್ವಲ್ಪ ಇದು ತಗೊಬೇಕಾಯ್ತು
ಯಾವುದು ಇನ್ನೂ ಕ್ವಾಲಿಟಿ ಇರಬೇಕಿತ್ತಾ?
ಸ್ವಲ್ಪ ಪಾಯಿಂಟ್. ಈಗ ನೋಡಿ, ಈಗ ಗೊತ್ತಾಗುತ್ತೆ. ನೀನು ಕ್ಯಾಮ್ರಾ ಹಾಕೊಂಡ್ರೆ ಬ್ಲಿಂಕ್ ಆಗ್ತಿರುತ್ತಲ್ಲ ಇಲ್ಲಿ ರೆಕಾರ್ಡಿಂಗಲ್ಲಿ, ಅವಾಗ ಬ್ಲಿಂಕ್ ಆಗುತ್ತೆ.
ಹಾಂ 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 ಓಕೆ, ಆ ಥರ.
ನೀನು ಮುಂಚೆದ್ರೆ ಗೊತ್ತಾಗಲ್ಲ.
ಓಕೆ ಓಕೆ ಹಾಂ
ಆಮೇಲೆ ಇನ್ನೊಂದು ಏನು ಹೇಳ್ತೀನಿ, ಹೆಲ್ಮೆಟು ನಿಂದು ಒಂದು ನಂದು ಒಂದು, ಅವ್ರಿಗೂ ಹೇಳ್ತೀನಿ ಆ ಮಾತು.
ಓಕೆ ಹಾಂ ಹಾಂ
ಯಾವ ಹೆಲ್ಮೆಟು ನಾವು ಒಳಗಡೆ ತಗೊಂಡೋಗ್ಲಿಲ್ಲ ಅಂದರು, ಯಾವುದೋ ನಾವೆಲ್ಲ ಟೂರಿಂಗಲ್ಲೆಲ್ಲರ ಹೊರಗಡೆ ತಗೊಂಡೋಗ್ಬೇಕಂದ್ರೆ ಈ ಹೆಲ್ಮೆಟ್ಗಳು ಎರಡು ಹುಷಾರಾಗಿ ಕೈಲಿ ಇಟ್ಕೊಳ್ರಿ.
ಹ್ಞೂ
ಎಲ್ಲರಿಗೂ ಗೊತ್ತು ಗೋಪ್ರೋ ಎಷ್ಟು ವ್ಯಾಲ್ಯೂಬಲ್ ಅಂತ.
ಹೌದು, ಓಕೆ.
ಒಡೆಯದೇ ಗೋಪ್ರೋ ಹೇಳ್ತೀನಿ ಕೇಳಿ.
ಹಾಂ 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 ಹಾಂ
ಕೈ ಹಿಂಗೆ ಯಾರು ಲಿಫ್ಟ್ ಮಾಡೋಕ್ಕಾಗಲ್ಲ. ಮೊಬೈಲ್ ಸ್ಟ್ಯಾಂಡ್ಗಳಿಗೆ ಮೊಬೈಲ್ ಹಾಕ್ಬೇಡ್ರಿ, ಅರ್ಥ ಆಯ್ತಾ?
ಹಾಂ
ಒಂದು ಮುಂದ್ಗಡೆ ಬೈಕ್ ಬರೋದು, ಹಿಂದ್ಗಡೆ ಬೈಕಲ್ಲಿ ಬರ್ತಾಯಿರಿ.
ಓಕೆ.
ಮೊಬೈಲ್ ಸ್ಟ್ಯಾಂಡಿಗೆ ಮೊಬೈಲ್ಗಳು ಹಾಕ್ಬೇಡ್ರಿ ಅಷ್ಟೆ.
ಹಾಂ, ಒಟ್ಟು ಗೋಪುರಗಳನ್ನ ತೆಗಿಯೋಕ್ಕಾಗುತ್ತಾ ಅವ್ರ ಕೈಲಿ? ಆಗಲ್ಲಲ್ಲ?
ಇಲ್ಲ, ಗೋಪುರ ಅಂದರೆ ಗೋಪುರ ಐಫೋನು ಎಲ್ಲರ ಮೇಲೆ ಕಣ್ಣಿದ್ದೇ ಇರುತ್ತೆ, ಕೀಳಕ್ಕಂತೂ ಆಗಲ್ಲ.
ಹಾಂ ಹಾಂ
ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ ಹುಷಾರು ಅಷ್ಟೆ.
ಹುಷಾರಾಗಿರಬೇಕು, ಹೆಲ್ಮೆಟ್ನು ಕೈ ಬಿಡಬಾರ್ದು. ಏನಿದು ಹೆಲ್ಮೆಟ್ ಬಿಡಂಗೆ ಇಲ್ಲ, ಕೈಯಲ್ಲೇ ಇರಬೇಕದು ಯಾವಾಗಲಿದ್ರು
ಆಮೇಲೆ ಇದು ನೀವೆಲ್ಲ ಹೋಗ್ಬೇಕಾದ್ರೆ ಲಾಕ್ ಮಾಡ್ಕೊಂಡು ಹೋದ್ರಾಗುತ್ತೆ, ಆದರೆ ಗೋಪುರ ಕಡೆಗೆ ಒಂದು ಸ್ವಲ್ಪ ಗಮನ ಇರಬೇಕು.
ಗಮನ ಇರಬೇಕು. ಓಕೆ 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 ಹ್ಞೂ
ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್ ಗೋಪುರಗಳು ಕಾಸ್ಟ್ ಗೊತ್ತು.
ಹೌದು. ಓಕೆ ಬಾಸ್, ನೋಡಿ ಇನ್ನೂ ಇಷ್ಟೆಲ್ಲ ಇದೆ ಹಾಕೊಳ್ಳೋದಿದೆ ತುಂಬ. ಗೆಳೆಯರೇ ನಮಸ್ಕಾರ. kedarnath ಟ್ರಿಪ್ಪಿಗೆ ಏನೇನು ತಗೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀವಿ. ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಯಾವುದನ್ನು ಬಿಟ್ಟಿರಲ್ಲ, ಪ್ರತಿಯೊಂದಿರುತ್ತೆ ನೋಡಿ.
ರೈನ್ ಕೋಟ್ ಇದೆ, ಮಳೆ ಬಂದರೆ ಇದು ಕೇದಾರ್ನಾಥಲ್ಲಿ ಹಾಕ್ಕೊಳ್ಳೋ ಅಂಥದ್ದು. ಇದು ಮಳೆ ಬಂದರೆ ಅಂತ. ಇದು ನಾವು ಬೈಕ್ ಓಡಿಸ್ಬೇಕಾದ್ರೆ ಟರ್ನರ್ ಅಂತ ಬರುತ್ತೆ, ಒಳಗಡೆ ಹಾಕ್ಕೊಳ್ಳೋದು. ಓಕೆ, ಇವೆಲ್ಲ ಮಾಮೂಲಿ pant, formals pant. Heavy important ಅಂದರೆ ಫಾರ್ಮಲ್ಸ್ನೇ ಯೂಸ್ ಮಾಡಬೇಕು. ಯಾಕೆ ಅಂತಂದರೆ ಅಲ್ಲಿ ಸೆಕೆ ಜಾಸ್ತಿ ಇರುತ್ತೆ ಈ ಡೆಲ್ಲಿಲಿ ಎಲ್ಲ, ಕೇದಾರ್ನಾಥಲ್ಲೆಲ್ಲ. ಆಮೇಲೆ ರಗ್ಗು, ಯಾವ್ದಾದ್ರು ಲಾಡ್ಜ್ ಮಾಡಿದ್ರೆ ಲಾಡ್ಜ್ ಚೆನ್ನಾಗಿಲ್ಲ ಅಂದರೆ ಈ ಥರ ನಮ್ಮದೇ ಆದ ಒಂದು ರಗ್ಗನ್ನು ಇಟ್ಕೊಂಡಿರಬೇಕು. ಮತ್ತು ಆ್ಯಕ್ಸೆಸರೀಸ್ ಎಲ್ಲ ಇದೇನಿದೆಯೋ ಕ್ಯಾಮ್ರಾಗಳದ್ದು, ಮತ್ತು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಇದೆ, ಇದು ಇಂಪಾರ್ಟೆಂಟು. ಕುಡಿಯೋ ನೀರಿಂದೊಂದು ವೆರಿ ಇಂಪಾರ್ಟೆಂಟು. ಮತ್ತು ಮೊಬೈಲ್ ಕಾರ್ಡ್ಗಳಿರಬೇಕು, ಮತ್ತು ಎಲ್ಲ ಬ್ಯಾಟರೀಸ್ ಎಲ್ಲ ಇರಬೇಕು. ಮತ್ತು memory card very important. Quality ಇರೋ ಮೆಮೊರಿ ಕಾರ್ಡ್ ತೊಗೊಳ್ಳಿ, ಸಾವಿರ ಚಿಲ್ಲರೆ ಆಗ್ತವೆ. ಇಲ್ಲ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ವಾಟ್ಸಪ್ಪಲ್ಲಿ ಇದು ಮಾಡಿ, ನನಗೆ ಕಾರ್ಡ್ಗಳು ಬೇಕಾದ್ರೆ ನೀವು ಪಾರ್ಸೆಲ್ ಕಳಿಸ್ತೀವಿ, ತುಂಬ ಕಡಿಮೆ ರೇಟಿಗೆ ಇರ್ತವೆ. ಮತ್ತು ಇವೆಲ್ಲ ಇರಬೇಕು. ಮತ್ತು ಈ ಥರ ಲೈಟಿಂಗ್ಸ್ ಇರಬೇಕು, ವೆರಿ ಇಂಪಾರ್ಟೆಂಟ್. ಹಾಂ, ಈ ಥರ. ಹಾಂ ಹಾಂ ಆಮೇಲೆ ನೆಕ್ಸ್ಟ್ ಹೆಲ್ಮೆಟ್, ಇದು ವೆರಿ ಇಂಪಾರ್ಟೆಂಟ್ ಹೆಲ್ಮೆಟ್. ಈ ಥರ ಕನೆಕ್ಟ್ ಆಗಬೇಕು. ಹ್ಞೂ ಈ ಥರ ಹೆಲ್ಮೆಟ್ ಇರಬೇಕು. ಇದು ಜಸ್ಟ್ ನಾರ್ಮಲಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟು, ಇದೇ ಹೆಲ್ಮೆಟ್ ಆಗಿರಬೇಕು. ಓಕೆ, ಕ್ಲಿಯರ್ ಫೈಡ್ ಆಗಿರುತ್ತೆ, ಕ್ಲಿಯರ್ ಕ್ಲಾರಿಟಿ ಫಿಕ್ಸ್ ಇರುತ್ತೆ, ಇದೇ ಥರ ಹೆಲ್ಮೆಟ್ ಆಗಿರಬೇಕು. ಮತ್ತು ಇನ್ನು ಇದ್ದಾವೆ. ಆಮೇಲೆ ನೋಡಿ ಗ್ಲಾಸ್, ನೀವು kedarnath ಕಾಶ್ಮೀರ್ ಅಂತ ಹೊರಟಾಗ ಈ ಥರ ಗ್ಲಾಸ್ ಹಾಕೊಳ್ಳೇಬೇಕಾಗುತ್ತೆ. ಕಾರಣ, ಈ ಥರ ಗ್ಲಾಸು ಅಲ್ಲಿ ಇರೋ ಹಿಮಕ್ಕೆ ನಮ್ಮ ಕಣ್ಣಿಗೆ ಹೊಡೆಯಲ್ಲ. ಫಾಸ್ಟ್ ಟ್ರ್ಯಾಕ್ ಯಾವ್ದಾರ ತೊಗೊಳ್ಳಿ, ದುಡ್ಡು ಕಡಿಮೆ ಇರೋ ಕಾರಣಕ್ಕೆ ನಾವು ಇದನ್ನು ತೊಗೊಂಡಿದ್ದೀವಿ. ಓಕೆ, ಟರ್ಕಿ ಟವಲ್ ಬೈಕ್ ಓಡಿಸೋದಕ್ಕೆ ನೀವು ಸೀಟ್ ಅಡಿಗೆ ಹಾಕೋಬೇಕಾಗುತ್ತೆ, ಅಂದರೆ ತೆಗ್ದಡಿಗೆ ಹಾಕಬೇಕು, ಈ ಥರ ಇರುತ್ತೆ. ಬಟ್ ಇನ್ನೂ ಒಂದಿದೆ ನೋಡಿ, ತೋರಿಸಿ. ಈ ಥರ ಸಿಕ್ಕಿದ್ರೆ ತೊಗೊಳ್ಳಿ, ತುಂಬ ಒಳ್ಳೆಯದೆ ನನ್ನ ಪ್ರಕಾರ. ಮತ್ತು ಈ ಈ ಥರ ಇವನ್ನೆಲ್ಲ ಹಿಂಗೆ ಸುತ್ತಿಗೆಬೇಕು, ಈ ಥರ ಸುತ್ತಿಗೆಂಡು ಇಟ್ಕೋಬೇಕು. ಇದು ವೆರಿ ಇಂಪಾರ್ಟೆಂಟು, ಯಾಕೆಂದರೆ ಇದನ್ನೇ ಸುತ್ತಬೇಡಿ, ಇಂಪಾರ್ಟೆಂಟು. ಮತ್ತು ನೋಡಿ ಮಾತ್ರೆಗಳು, ಸುಮ್ಮನೆ ಇದೇ ನಿಂಗೆ ತಗೊಂಡು ನಿಂತ್ಕೋಬೇಡಿ, ಎಲ್ಲ ಯೂಸ್ ಆಗಲ್ಲ. ಮಿಸ್ ಆಗಿ ಬೇಕು ಅಂದರೆ ಮಾತ್ರ ಯೂಸ್ ಆಗೇ ಆಗುತ್ತೆ. ಓಕೆ, ಸರಿನಾ? ಹ್ಞೂ, ಇದು ಇಂಪಾರ್ಟೆಂಟ್ ಇರುತ್ತೆ
ಚೆನ್ನಾಯ್ತಲ್ವಾ ಇದು ಸೀಟ್ ಮೇಲೆ? ಈ ಥರ ಹಾಕ್ಸಕ್ಕಾಗಲ್ವಾ?
ನೋಡಿ, ಇವೆಲ್ಲ ವೆರಿ ಇಂಪಾರ್ಟೆಂಟ್. ಒಂದು ನಿಮಿಷ, ವೆರಿ ಇಂಪಾರ್ಟೆಂಟ್ ಇವೆಲ್ಲ. ಓಕೆ ನೋಡಿ ಗೆಳೆಯರೆ, ಈ ಥರ ಪ್ಯಾಕ್ ಮಾಡಿ ನೋಡಿ, ಇಲ್ಲಿ ಈ ಥರ ಇಡಬೇಕು. ಜಾ ಸೈಡ್ ಜಾಗ ಇದೆಯಲ್ಲ, ಇದೆ ನೋಡಿ, ಈ ಥರ ಇಡಬೇಕಾಗುತ್ತೆ. ಈ ಥರನೇ ಪ್ಯಾಕ್ ಮಾಡಿ ನಿಮಗೆ ಸೇವ್. ಈ ಥರ ಸಾಕ್ಸ್ಗಳು ವೆರಿ ಇಂಪಾರ್ಟೆಂಟ್.
ನೀನು ನನ್ನ ಕೊಡು.
ಇರಲಿ ಬಿಡು.
ಆಮೇಲೆ ಗ್ಲೌಸ್ಗಳು ನೋಡಿ, ಇವು ಗ್ಲೌಸ್ ವೆರಿ ಇಂಪಾರ್ಟೆಂಟಪ್ಪ, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಗೆಳೆಯರೇ ನೋಡಿ, ನಾವು ವ್ಲಾಗ್ ಮಾಡ್ತೀವಿ ಅಂತ ಅಂದಾಗ ಮೆಮೊರಿ ಕಾರ್ಡ್ ವೆರಿ ಇಂಪಾರ್ಟೆಂಟ್. ಕಾರಣ ಈ ಥರ ಮೆಮೊರಿ ಕಾರ್ಡ್ಗಳನ್ನ ತೊಗೋಬೇಕಾಗ್ತದೆ. ಈ ಥರ ಮೆಮೊರಿ ಕಾರ್ಡ್ಗಳಿದ್ದರೆ ಮತ್ತು ಇಷ್ಟೇ ಸ್ಪೀಡ್ ಇರುತ್ತೆ, one forty M B P S speed, ultra H D ಇವೆಲ್ಲ ಇರ್ತದೆ. ಈ ಥರದ್ದೆಲ್ಲ ಕ್ಯಾಮ್ರಾಗಳ ತೊಗೋಬೇಕಾಗುತ್ತೆ. ಈ ಥರ ಮೆಮೊರಿ ಕಾರ್ಡ್ ತೊಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಅವರ ಗ್ರಾಮ ದೇವತೆ ತಿಪಟೂರಮ್ಮ ದೇವಿ ಅವನ ಆಶೀರ್ವಾದ.
ಎಲ್ಲೆಲ್ಲೋ ಬರ್ತಿದ್ದೀರ ನೀವು, ಏನೇನು ಕತೆ ಸೌಕರ್ಯ? ಬಶೀರ್ ಭಾಯ್.